ಮಹಿಳೆ ಮೇಲೆ ದರ್ಪ ತೋರಿದ ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ. ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದ ಹದಿನೇಳನೇ ವಾರ್ಡಿನಲ್ಲಿ ಮೂಲಭೂತ ಸೌಕರ್ಯಗಳು ಆದ ರಸ್ತೆ, ಚರಂಡಿ, ಕುಡಿಯುವ ನೀರು ಇಲ್ಲದೆ ಇಲ್ಲಿನ ನಿವಾಸಿಗಳು ತಮ್ಮ ದುಃಖವನ್ನ ಶಾಸಕರ ಬಳಿ ಹೇಳಿಕೊಳ್ಳಲು ಬಂದ ಮಹಿಳೆಗೆ ಏಕವಚನ ಹಾಗೂ ಏರು ಧ್ವನಿಯಲ್ಲಿ ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ ದರ್ಪ ತೋರಿದ್ದಾರೆ. ನೀವು ಮೊದಲು ಸೈಟ್ ತೆಗೆದುಕೊಳ್ಳುವಾಗ ವಿಚಾರ ಮಾಡಬೇಕಾಗಿತ್ತು ಅಂತ ಶಾಸಕ ಚಂದ್ರು ಲಮಾಣಿ ಮಹಿಳೆಗೆ ಉಡಾಫೆ ಉತ್ತರ ಕೊಟ್ಟಿದ್ದಾರೆ. ಶಾಸಕರ ದರ್ಪದ ವರ್ತನೆಯನ್ನ ಸ್ಥಳದಲ್ಲಿ ಇದ್ದ ಓರ್ವ ವ್ಯಕ್ತಿಯು ತಮ್ಮ ಮೊಬೈಲ್ನಲ್ಲಿ ವಿಡಿಯೋ ರೆಕಾರ್ಡಿಂಗ್ ಮಾಡಿಕೊಂಡಿದ್ದನ್ನ ಡಿಲೀಟ್ ಮಾಡುವಂತೆ ಶಾಸಕರು ಮತ್ತು ಅವರ ಬೆಂಬಲಿಗರು ಸೂಚಿಸಿದ್ದು ಅವರ ದರ್ಪದ ವರ್ತನೆಗೆ ಸಾಕ್ಷಿಯಾಗ್ತಾ ಇದೆ. ಶಾಸಕರು ತಾವು ಒಬ್ಬ ಚುನಾಯಿತ ಜನಪ್ರತಿನಿಧಿಯಾಗಿ ಜನಸೇವೆಯನ್ನ ಮಾಡಬೇಕು ಎಂಬುದನ್ನು ಮರೆತು ತಮ್ಮ ಸಹನೆಯನ್ನ ಕಳೆದುಕೊಂಡು ಮಾತನಾಡಿದ್ದು ಇವರ ವರ್ತನೆಗೆ ಜನ ಬುದ್ಧಿ ಕಲಿಸಬೇಕಾಗಿದೆ. ಜನ ಸಮಸ್ಯೆಗಳನ್ನ ಆಲಿಸಿ ಅವುಗಳಿಗೆ ಸೂಕ್ತ ಪರಿಹಾರ ಒದಗಿಸಬೇಕಾದ ಶಾಸಕರು ಮಹಿಳೆಯ ಮೇಲೆ ದರ್ಪವನ್ನ ತೋರಿರೋದು ಈಗ ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗ್ತಾ ಇದೆ. ಚಂದ್ರಶೇಖರ್ ಸೋಮಣ್ಣವರ.
ಸೈಟ್ ಖರೀದಿ ಮಾಡೋಕ್ಕಿಂತ ಮುಂಚೆ ಕೇಳಿ ಕೇಳಿಲ್ಲ ಕೇಳಿಲ್ಲ ಒಂದು ಮಾತು ಹೇಳ್ತೀನಿ ನಾನು ನಿನಗೆ ಹೇಳ್ತೀನಿ.
ಈಗ ಚಲ್ವಲ್ರಿ. ಹ್ಞೂ ರೀ, ಹ್ಞೂ ರೀ, ಹ್ಞೂ ರೀ,
ನೀ ಅಷ್ಟು ಭಯ ಮಾಡಕತ್ತಿಲ್ಲ, ನೀನು ಕೇಳಕತ್ತೀನಿ.
ಹ್ಞೂ ರೀ.
ನೀ ಸೈಟ್ ತಗೊಳಕ್ಕಿಂತ ಮುಂಚೆ ಏನು ಡೆವಲಪ್ಮೆಂಟ್ ಆಗತ್ತಿಲ್ಲ ಮಾಡಿಕೊಡು ಅಂತ ಅವು ಕೇಳಬೇಕಾಗಿತ್ತು. ಮೂವತ್ತು ವರ್ಷದಿಂದ ಮೂವತ್ತು ವರ್ಷದಿಂದ ನೀ ಕೇಳಬೇಕಾಗಿತ್ತು.
ಅವ ಕುಲ್ಲನ ಅದಾವ್ರಿ ಅವು.
ಅವಾಗ ಕೇಳ್ಬೇಕಂತಾರವ, ಅವಾಗ ಕೇಳೋದ್ನ
ಈಗ ಏನ್ ಮಾಡಕ್ ಬರಲ್ರಿ, ಎಲ್ಲ ಮುಗಿಸಿ.
ಈಗ ಆಗಂಗಿಲ್ಲನ್ರಿ
ಈಗ.
ನೀವು ಬೇಕಾದಾಗ ನಿಮಲ್ಲ ನಿಮಗೆ ಕಡಿಮೆ ರೇಟ್ನಾಗ ಸಿಗತ್ತಂತ ನೀವು ಸೈಟ್ ತಗೋತೀರಿ.
ಅವು.
ಈಗ ಸಮಸ್ಯೆ ಯಾರು ಅನುಭವಿಸೋರು? ನೀವು ಅನುಭವಿಸೋರು, ನಾನಲ್ಲ ಅನುಭವಿಸೋದು.
ನಾವ ಅನ್ಭೋಗ್ತೇವ್ರಿ ಸರ. ಮತ್ ಈಗ ನೀವ್ ಅದಿರಂತ ಕೇಳಾಕ್ ಕುಂತೇವ್ರಿ
ಅವತ್ತೇ ನೀವು
ಹ್ಞೂ
ನಾವು.
ಅದನ್ನೇ ಹೇಳಕ್ ಕೇಳೋ ರೀತಿಯಲ್ಲಿ ಕೇಳು,
ಹ್ಞೂ ಕೇಳಕತ್ತಾರ, ಮಾಡಕ ಕೇಳೋ ರೀತಿ ಕೇಳ್ರಿ ನೀನು.
ಹ್ಞೂ ರೀ, ಕೇಳ್ಬೇಕ್ರಿ ಮತ್ತ.
ಕೇಳೋ ರೀತಿಯಲ್ಲಿ ಕೇಳಬೇಕು, ಕೇಳೋ ರೀತಿಯಲ್ಲಿ ಕೇಳ್ಬೇಕಂತ ಹೇಳಕತ್ತೀನಿ.
ಏ ಇಲ್ಲ, ಏ ಅಕ್ಕರ, ನಾ ಮಾಡ್ಸೇನ್ ಬಿಡ್ರಿ, ಆ ಶಾಸಕರು
ನಿನಗೇನು ಮಾತಾಡೋದು ನಿನ್ಗೆ ಗೊತ್ತಾಗತ್ತಿಲ್ಲ.
ಮಾಡಿಸ್ರಿ ಅದನ್ನ.
ಮಾಡ್ಸೀನಿ. ಅವ್ರು ಹೇಳ್ಯಾರ ಈಗ ಇಷ್ಟನ್ನು ಮಾಡ್ಸ
ನೀನೇನಾರು ಒಂದು ಮಾತಾಡ್ತೀಯಲ್ಲ
ಹಂಗಲ್ ಸರ, ಮಳಿ ಬಂದಾಗ್ರಿ
ಅಂತ ಹೇಳ್ಯಾರ ಅವ್ರು.
ಬಿಡಮ್ಮ, ನೀವು ತಗೊಳ್ಳ.
ಮಕ್ಳಿಗೆ ಅಡ್ಡಾಡಕ್ ಆಗಲ್ರಿ.
ಅದಕ್ಕೆ ಬಂದಿನಿ ಇಲ್ಲಿ ಮಾಡಕ್ಕೆ ನಾನು.
ನಿಮಗ್ ಏನಂದಾರ್ರಿ ಸರ?
ಬಂದಾರ ಬೇರೆ. ಹ್ಞೂ, ಮಾಡ್ತಾರೆ ಅಂತಾರೆ
ಇವಳು ಬಾಯ್ ಮಾಡ್ಕೊಂಡು ನಿಂತಾಳಲ್ಲ, ಅದಕ್ಕೆ ಹೇಳಕತ್ತೀನಿ.
ಬಾಯ್ ಮಾಡ್ರಿ, ಏನಿಲ್ಲ, ರಿಕ್ವೆಸ್ಟ್ ಮಾಡ್ತೀನಿ.
ಮೊದಲು ತಪ್ಪು ಮಾಡಿದ್ಯಾರು?
ಮಾಡ್ತಾರೆ ಅಕ್ಕ, ಇಲ್ಲಿ ಮಾಡಕ್ ಮಾಡಕ ಬಂದಾರ, ನೋಡಕ ನೋಡಕ ಬಂದಾರ
ನಾವೇ ತಪ್ಪು ಮಾಡೀವಿ.
ನಾವ್ ಏನ್ ಏನ್ ಮಾತಾಡಿದೀರಿ ಸರ?
ಅವ್ರು.
ನಾವು ಏನ್
ಈ ಮತ್ತಲ್ಲಿ ನೋಡಕ ಬಂದಾರ ಅವ್ರು,
ಮಾತಾಡ್ದಲ್ರಿ
ಮಾತಾಡಿದೀರಿ?
ನೋಡ್ಬೇಕಂತ ಬಂದಾರ ಇಲ್ಲಿ.
ಈಗ ನೋಡ್ರಿ.
ರೋಡ್ಗೆ
ಬಿಡಪ್ಪ, ತೆಗಿ ಅದನ್ನ. ಯಾಕೆ
ಅಲ್ಲಿ ಹೊಂಟಿದ್ರೆ ಕರ್ಕೊಂಡ್ ಬಂದಿ ನಿನ್ನ.
ನೀರ್ ಬರಾಕತೈತ್ರಿ ಅಂದಿರಿ.
ಬೇಕು ಸರ,
ಎದಕ್ ಬೇಕು?
ಮತ್ ಮಾಡ್ತಾರ
ಹಾ.
ಎದಕ್ ಬೇಕು ನಿನಗೆ ರೆಕಾರ್ಡಿಂಗ್?
ಮಾಡ್ತಾರ ಅಂತ ಹೇಳಾಕ್ತಾರಲ್ಲ.
ಬೇಕು ಸರ, ಬೇಕು ಸರ.
ತೆಗಿ ಹೋ ಮಾರ್ರೆ.
ಅಲ್ರಿ, ಈಗ ಅಲ್ಲಿ ಹೊಂಟ್ರೆ ಕರ್ಕೊಂಡ್ ಬಂದ್ ಹೇಳಿ ನೋಡಕ ನೋಡ್ಸೇವಲ್ಲ ಈಗ.
ತೆಗಿ ಬಿಡ್ರಿ ಇವ್ರ.
ಮಾಡ್ತಾರ, ಮಂಜು ಮಾಡ್ತೇ, ಮಂಜು ಮಾಡ್ತೇನೆ.
ನಾನು ಪ್ರಜೆ ಸರ, ನಾನು ಪ್ರಜೆ.
ಅಲ್ಲ, ರೆಕಾರ್ಡಿಂಗ್ ಮಾಡಬೇಡ ಅಂದೆ. ನಿನಗೇನು ಬೇಕು ಹೇಳಿ, ಮಾಹಿತಿ ಕೊಡ್ತೀನಿ ನಾನು.
ಬೇಡ ತೋರಿ ಸರ್.
ರೆಕಾರ್ಡಿಂಗ್ ತೆಗಿ ಅದನ್ನ, ತೆಗಿ ಹೋ ಮಾರಾಯ,
ತೆಗಿಬಿಡ ಅದನ್ನ.
ಆಯ್ತು ಸರ, ತೆಗಿತೀನಿ ಸರ್.
ತೆಗೆದು ಬಿಡ್ರಿ, ತೆಗಿ ತೆಗಿ.
ತೆಗಿ ಅದನ್ನ,
ಮಳೆಗಾಲದಾಗಂತೂ ಸರ ಎದ್ದಕ್ಕೂ ಅಡ್ಡಾಡಕ್ ಬರಲ್ಲ ನೋಡ್ರಿ.
ಏಕವಚನ ಮಾತಾಡಬೇಡ.
ತೆಗಿ ಅದನ್ನ, ತೆಗಿ ತೆಗಿ ಓ ಮಾರಾಯ, ತೆಗಿ
ಹಾಂ, ಹೆಂಗೆ ಮಾತಾಡ, ಏಕವಚನ ಮಾತಾಡಬೇಡ.
ಏ ಅವ್ರ ಏನ್ ಅಂದಾರ ನೋಡ್ರಿ ಮಾತಾಡ.
ತೆಗಿ ಅದನ್ನ, ರೆಕಾರ್ಡಿಂಗ್ ತೆಗಿ, ಬಂದ್ ಮಾಡು.
ಅದಕ್ಕಿಂತ ಚಲೋ ಯಾವ್ದು ಶಬ್ದ ಅದನ್ನ ಹೇಳ್ರಿ.
ಹಾಂ, ತೆಗಿಯೋ ಮರ ಅಂದಿ, ಏಕವಚನದಿಂದ ಮಾತಾಡಬೇಡ ಅಂತ ಹೇಳತ್ತೀನಿ.
ನೀನು ಈಗ ಇಲ್ಲಿ
ಬ್ರದರ್ ಅದಾರ್ರಿ ಇವ್ರ,
ಏನು?
ಹಾಂ,
ರೆಕಾರ್ಡಿಂಗ್ ಡಿಲೀಟ್ ಮಾಡು ಅಂತ ಹೇಳಿ ಮಾತಾಡ್ದೆ.
ಏ ಇವ್ರ
ಜಗಳ ಮಾಡಕ್ ಬಂದೆ ಏನಿಲ್ಲ.
ಮಾತಾಡ್ರಿ, ಸರ್ ಹೇಳ್ಯಾರ ಈಗ.
ತೆಗಿ ಅದನ್ನ, ರೆಕಾರ್ಡಿಂಗ್ ತೆಗಿ, ಡಿಲೀಟ್ ಮಾಡು.
ತೆಗೆದು ನೋಡ್ರಿ.
ನಾವೊಂದು ಡಿಲೀಟ್ ಮಾಡ್ರಿ.